ಬಳೆಮ್ಮ ಬಂದವ್ರೆ.
ಬನ್ನಿ, ಈ ಕಡೆ ಕೊಡಿಸ್ತೀನಿ ಬನ್ನಿ.
ಇನ್ನೊಂದು ಬೇಕು.
ಒಂದು ಬಿಟ್ಟು ಹಾಂ.
ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ನನ್ನ ತಮ್ಮನ ಮದುವೆ ವಿಡಿಯೋಸ್ನ ನೀವೆಲ್ಲರೂ ಕೂಡ ನೋಡ್ತಾನೆ ಇದ್ದೀರಾ. ಇವತ್ತು ಬಳೆ ಶಾಸ್ತ್ರ, ಮೆಹಂದಿ ಶಾಸ್ತ್ರ ಹಾಗೆ ಚಪ್ರ ಹಾಕೋ ವಿಡಿಯೋಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ನಿಜಕ್ಕೂ ಕೆಲವೊಂದು ವಿಡಿಯೋದಲ್ಲಿ ಒಂದಷ್ಟು ಮಾಹಿತಿ ಅಂತೂ ಇದ್ದೇ ಇರುತ್ತೆ ಬಿಡಿ. ಯಾಕೆ ಅಂದ್ರೆ ಈಗ ನಮಗೆ ಹೆಲ್ಪ್ ಮಾಡೋರಿಲ್ಲ ಅಥವಾ ನಮ್ಗೆ ಕೆಲಸ ಬರಲ್ಲ ಅಂತ ಹೇಳಿ ಎಲ್ಲ ನಾವು ಕಾಂಟ್ರಾಕ್ಟರ್ಗಳಿಗೆ ವಹಿಸ್ಬಿಡ್ತೀವಿ. ಅಂದ್ರೆ ಈಗ ಇವೆಂಟ್ ಮ್ಯಾನೇಜ್ಮೆಂಟ್ ಇರ್ಬೋದು, ಈ ಥರ ಪ್ಯಾಕೇಜ್ ಲೆಕ್ಕದಲ್ಲಿ ಪ್ರತಿಯೊಂದು ಶಾಸ್ತ್ರಕ್ಕೂ ಕೂಡ ಬೇಕಾಗಿರೋದನ್ನೆಲ್ಲ ಅವ್ರು ನಮಗೆ ಅರೇಂಜ್ ಮಾಡಿ ಕೊಡ್ತಾರೆ. ಡೆಕೋರೇಷನ್ ಇಂದ ಹಿಡಿದು ಎಲ್ಲನೂ ಕೂಡ ಪ್ಯಾಕೇಜಲ್ಲೇ ಸಿಗುತ್ತೆ. ಕೆಲವೊಂದು ನಮಗೆ ವರ್ತ್ ಅನ್ಸುತ್ತೆ, ಆದ್ರೆ ಕೆಲವೊಂದು ನಮಗೆ ತುಂಬಾನೇ ಕಾಸ್ಟ್ಲಿ ಅಂತ ಅನ್ಸುತ್ತೆ. ಅದರಲ್ಲಿ ಚಪ್ರ ಕೂಡ ಒಂದು. ನಾವು ಕೇಳಿದ್ವಿ, ಅದು ಮೆಜರ್ಮೆಂಟ್ ಲೆಕ್ಕದಲ್ಲಿ ಇಷ್ಟಿಷ್ಟ ಆಗುತ್ತೆ ಅಂತ ಹೇಳಿದ್ರು. ಮಿನಿಮಮ್ ಎಷ್ಟು ಕಡೆ ವಿಚಾರಿಸಿದ್ರು ಕೂಡ 12-15 ಸಾವಿರ ರೂಪಾಯಿಗಿಂತ ಕಡಿಮೆ ಇಲ್ವೇ ಇಲ್ಲ. ಇಲ್ಲಿ ಬಂದು ಮನೆ ಹತ್ರ ಅಳತೆ ಮಾಡಿ ನೋಡ್ಬಿಟ್ಟು 30,000 ರೂಪಾಯಿ ಆಗತ್ತೆ ಅಂತ ಹೇಳಿದ್ರು. ತುಂಬಾನೇ ಜಾಸ್ತಿ ಅನ್ನಿಸ್ತು. ಮಾಡ್ತಾ ಇರೋದೇ ಸಿಂಪಲ್ ಮದ್ವೆ, ಇವ್ರದ್ದು ಲವ್ ಮ್ಯಾರೇಜು. ದೇವಸ್ಥಾನದಲ್ಲಿ ಮದ್ವೆ ಆಗ್ಬೇಕು, ಮತ್ತೆ ರೆಸಾರ್ಟ್ ಅಲ್ಲಿ ಗ್ರ್ಯಾಂಡ್ ಆಗಿ ರಿಸೆಪ್ಷನ್ ಮಾಡ್ಕೋಬೇಕು ಅಂತ ಅವರು ಪ್ಲಾನ್ ಮಾಡ್ಕೊಂಡಿದ್ರು. ಹೀಗಿರುವಾಗ ಚಪ್ರಕ್ಕೆ ಅಷ್ಟು ದುಡ್ಡು ಕೊಡೋದು ತುಂಬಾ ಜಾಸ್ತಿ ಅಂತ ನಮಗೂ ಅನ್ನಿಸ್ತು. ಅದಕ್ಕೆ ನಾವ್ ಏನ್ ಪ್ಲಾನ್ ಮಾಡಿದ್ವಿ, ವಿಡಿಯೋ ಕೊನೆ ತನಕ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಮನ್ಸಿದ್ರೆ ಮಾರ್ಗ, ಮನಸ್ ಮಾಡಿದ್ರೆ ಆಗಲ್ಲ ಅನ್ನೋ ಕೆಲ್ಸ ಯಾವ್ದು ಇಲ್ವೇ ಇಲ್ಲ. 30,000 ಹೇಳಿದ್ದನ್ನ ಬರೀ 600 ರೂಪಾಯಿಯಲ್ಲಿ ಮಾಡಿ ಮುಗಿಸಿದೀವಿ. ನೋಡಿ ಚಪ್ರದ ಅಲಂಕಾರ ಹೇಗಿತ್ತು ಅಂತ ಹೇಳಿ. ಒಂದೊಂದ್ಸಲ ಅನ್ಸುತ್ತೆ, ಹಾಗೆ ಕೆಲವರು ಹೇಳ್ತಾರೆ ಕೂಡ, ಇದೆಲ್ಲ ಜೀವನದಲ್ಲಿ ಒಂದ್ಸಲ ಆಗೋದು, ದುಡ್ಡು ಲೆಕ್ಕ ಹಾಕ್ಬಾರ್ದು, ದುಡ್ಡಿನ ಮುಖ ನೋಡ್ಬಾರ್ದು, ಚೆನ್ನಾಗಿ ಎಂಜಾಯ್ ಮಾಡ್ಬೇಕು, ಇಂಥದಕ್ಕೆಲ್ಲ ಧಾರಾಳವಾಗಿ ಖರ್ಚು ಮಾಡ್ಬೇಕು ಅಂತ. ಅದು ನಿಜಾನೇ, ಆದ್ರೆ ಯಾವ್ದು ಅವಶ್ಯಕತೆ ಇದೆಯೋ ಅದಕ್ಕೆ ಖರ್ಚು ಮಾಡ್ಬೇಕು. ನಮ್ ಕಡೆ ಹೀಗೇನೆ ಮದ್ವೆ 5 ದಿನ, 3 ದಿನ ಅಥವಾ 9 ದಿನ ಅಂತಾನೆ ಮದು ಮಕ್ಳಿಗೆ ಅರಿಶಿನ ನೀರ್ ಹಾಕ್ತಾ ಮನೇಲಿ ಈ ರೀತಿ ಶಾಸ್ತ್ರಗಳೆಲ್ಲ ಇಟ್ಕೊಂಡಿರ್ತೀವಿ. ಅಂದ್ರೆ ಅವ್ರವ್ರ ಮನೇಲಿ ಜನ ಹೇಗಿರ್ತಾರೋ ಆ ರೀತಿ. ಕೆಲವರು 9 ದಿನ ಅಂತ ಶುರು ಮಾಡ್ತಾರೆ, ಕೆಲವರು 5 ದಿನ, 3 ದಿನ ಹೀಗೆ. ನಾವಿಲ್ಲಿ 3 ದಿನ ಅಂತ ಮದ್ವೆ ಕೆಲ್ಸ ಎಲ್ಲ ಶುರು ಮಾಡಿದೀವಿ. ಭಾನುವಾರ ಮದ್ವೆ ಇದ್ದಿದ್ದು, ಶುಕ್ರವಾರದಿಂದ ನಾವು ಎಲ್ಲ ಶಾಸ್ತ್ರಗಳನ್ನ ಕೂಡ ಶುರು ಮಾಡ್ಕೊಂಡಿದ್ದೀವಿ. ಮೊದಲು ತಾಯಿ ಮನೆಯಲ್ಲಿ ನೀರ್ ಹಾಕಿ ಮದ್ವೆಗ್ ತಂದಿರೋ ಒಡವೆ ವಸ್ತ್ರ ಎಲ್ಲಾನು ಕೂಡ ಇಟ್ಟು ಪೂಜೆ ಮಾಡಿ, ಹಿರಿಯರ್ಗೆ ಪೂಜೆ ಮಾಡಿ ಮದ್ವೆ ದಿನದ ಕೆಲ್ಸನ ಶುರು ಮಾಡ್ತಾರೆ. ಅದಾದ್ಮೇಲೆ ಮಾರನೇ ದಿನದಿಂದ ಅಕ್ಕ ತಂಗಿದಿರು, ಅಣ್ಣ ತಮ್ಮಂದ್ರು, ದೊಡ್ಡಪ್ಪ ಚಿಕ್ಕಪ್ಪ ಈ ತರ ಎಲ್ಲ ರಿಲೇಟಿವ್ಸ್ ಯಾರ್ಯಾರು ಇರ್ತಾರೋ ಅವರು ಕೂಡ ಒಂದೊಂದ್ ದಿನ ಒಬ್ಬೊಬ್ರು ಅಂತ ಹೇಳಿ ಅರಿಶಿನ ನೀರ್ ಹಾಕಿ ಈ ರೀತಿ ಶಾಸ್ತ್ರಗಳೆಲ್ಲ ಮಾಡ್ತಾ ಇರ್ತಾರೆ. ಹಾಗೆ ಇವತ್ತು ಕೂಡ ಅರ್ಶಿನ ನೀರೆಲ್ಲ ಹಾಕಿ ಶಾಸ್ತ್ರ ಎಲ್ಲ ಮಾಡಿ ಮನೇಲಿರುವಂಥ ದೊಡ್ಡವರೆಲ್ಲರೂ ಕೂಡ ವಿಭೂತಿ ಹಚ್ಚಿ ಅಕ್ಷತೆ ಹಾಕಿ ಆಶೀರ್ವಾದ ಮಾಡ್ತಾ ಇದ್ದಾರೆ. ಇನ್ನು ಇವತ್ತು ಬಳೆ ಶಾಸ್ತ್ರ ಮತ್ತೆ ಮೆಹಂದಿ ಶಾಸ್ತ್ರ ಇದೆ. ಸಿಂಪಲ್ ಆಗಿ ಮನೆ ಮಟ್ಟಕ್ಕೆ ಮಾಡ್ಕೊಳ್ತಾ ಇದ್ದೀವಿ. ಹೊರಗಡೆಯಿಂದ ಯಾರನ್ನು ಮೆಹಂದಿ ಹಾಕೋದಕ್ಕೆಲ್ಲ ಏನು ಕರ್ಸಿಲ್ಲ, ನಾವೇ ಹಾಕೊಳ್ತಾ ಇದ್ದೀವಿ. ದೇವಸ್ಥಾನದಲ್ಲಿ ಸಿಂಪಲ್ ಆಗಿ ಮದುವೆ ಆಗ್ತಾ ಇರೋದು. ಆದ್ರೆ ಮದುವೆ ಅಂತೂ ಇನ್ನೂ ಚೆನ್ನಾಗಿದೆ. ಆ ವಿಡಿಯೋ ಖಂಡಿತ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ. ಎಷ್ಟು ಶಾಸ್ತ್ರೋಕ್ತವಾಗಿ ಮದುವೆ ಮಾಡಿದ್ರು ಅಂದ್ರೆ ನನಗಂತೂ ತುಂಬಾನೇ ಇಷ್ಟ ಆಯ್ತು.
ಕೈ ಹಿಡ್ಕೊಳ್ರಿ.
ನಾಲ್ಕು ಜನ ಇದ್ದೀರಾ?
ಐದು ಜನ ಇಲ್ವಾ ಅಲ್ಲಿ?
ಅಕ್ಕ ಇದ್ದಾರಾ?
ಪವಿ ಮಧ್ಯೆ ಬಮ್ಮ.
ಅದಕ್ಕೆ ಕಾಣ್ತಿಲ್ಲ.
ಅಕ್ಕ ಕಾಣಿಸ್ತಿಲ್ಲ.
ಪವಿ ಲಂಬು ಅದಕ್ಕೆ.
ಹಾ, ಅದು.
ಯಾರು? ಓ, ಬಳೆಮ್ಮ ಬಂದವ್ರೆ.
Thanks ಹೇಳ್ದೆ ಅತ್ತೆಗೆ.
ಬರುತ್ತೆ, ನಂಗೆ ಯಾವತ್ತೂ ಇದಾಗಿಲ್ಲ. ಈ ಸೈಡ್ ಹಿಂಗಾಗಿರೋದು ಇದು.
ಬನ್ನಿ ಈ ಕಡೆ ತೊಡ್ಸ್ತೀನಿ ಬನ್ನಿ.
ಈ ಸೈಡ್ ಮಾತ್ರ ಹಿಂಗಾಗುತ್ತೆ, ಈ ಕಡೆ ಹಿಂಗಾಗುತ್ತೆ.
ಬನ್ನಿ ಬನ್ನಿ ಈ ಕಡೆ. ಸರಿ, ಆ ಕಡೆ ಹೋಗ್ಬೇಕು. ನಾನ್ ತಗೊಬಂದೆ ಬಳೆ ಅಮ್ಮ.
ಹಾ, ಆಯ್ತು.
ಬಳೆ ಅಮ್ಮ ತಂದಿರ್ಲಿಲ್ಲ.
ಏ ಹೇಮ ಫೋಟೋ ಹೊಡಿ. ಹೇಮ ಎಲ್ಲೂ ಬರಲ್ಲ ಜಾಸ್ತಿ. ಇಲ್ಲ, ಹೇಮ ಎಲ್ಲೂ ಬರಲ್ಲ ಜಾಸ್ತಿ
ಅಮ್ಮಿ, ಹಂಗೆ ಇಲ್ಲಿ ನೋಡಮ್ಮಿ. ಅನಿ, ಇಲ್ಲಿ ನೋಡನಿ.
ಇರೋದು.
ಇಲ್ಲಿ ನೋಡಮ್ಮಿ.
ಶುಕ್ರವಾರನೇ ಬಳೆ ಶಾಸ್ತ್ರ ಶುರು ಮಾಡಿದ್ವಿ. ನಾವೆಲ್ಲರೂ ಕೂಡ ಶುಕ್ರವಾರನೇ ಬಳೆ ಹಾಕೊಂಡಿದ್ವಿ. ಇವತ್ತು ಶನಿವಾರ. ಇನ್ನ ಯಾರ್ಯಾರು ಬಂದಿದ್ದಾರೋ ಅವರೆಲ್ಲರೂ ಇವತ್ತು ಬಳೆ ತೊಟ್ಕೊಳ್ತಾ ಇದ್ದಾರೆ. ನಾವೇನ್ ಬಳೆ ತೊಡ್ಸೋರ್ನ ಮನೆಗೆ ಕರ್ಸಿರ್ಲಿಲ್ಲ. ಯಾರ್ಯಾರಿಗೆ ಯಾವ್ಯಾವ ಸೈಜಲ್ಲಿ ಬಳೆ ಬೇಕಾಗುತ್ತೆ ಅಂತ ಒಂದು ಅಂದಾಜ್ ಮೇಲೆ ಒಂದಷ್ಟು ಬಳೆ ತರಿಸಿಟ್ಟಿದ್ವಿ. ಎಲ್ಲರೂ ಕೂಡ ಅವ್ರವ್ರಿಗೆ ಬೇಕಾಗಿರೋ ಕಲ್ಲರು ಸೈಜ್ ನೋಡ್ಕೊಂಡು ಅವರವರೇ ತೊಟ್ಕೊಳ್ತಾ ಇದ್ದಾರೆ. ಹಾಗೆ ಸಿಂಪಲ್ ಆಗಿ ಒಂದು ಮೆಹಂದಿ ಶಾಸ್ತ್ರ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಜೋಡಿಸ್ತಾ ಇದ್ದೀವಿ. ಹಾಗೆ ಬಳೆ ಮತ್ತೆ ಮೆಹಂದಿಗೆ ಮ್ಯಾಚ್ ಆಗುವಾಗೆ ಎಲ್ಲರೂ ಕೂಡ ಗ್ರೀನ್ ಡ್ರೆಸ್ ಅನ್ನೇ ಹಾಕೊಂಡಿದ್ದೀವಿ.
ಹಾಕೊಂಡಿದ್ಯಲ್ಲ, ಆಮೇಲೆ ಫಿಕ್ಸ ಸ್ವಲ್ಪ ದೊಡ್ಡದೇ ಐತೆ. ಕಪ್ಪು ಬಳೆ.
ಕಪ್ಪು ಬಳೆ ನನ್ನ ಸೈಜ್. ಫೋನ್ ಎಲ್ಲ ಕೊಡಲ್ಲ ಚಿನ್ನು.
ಯಾರ ತರ ನಗ್ತಾ ಇದೀಯ?
ಇಲ್ಲೇ ದಾರದಲ್ಲಿ
ಅಲ್ಲ ಅಲ್ಲ, ಸಪ್ರೇಟ್.
ಅದು ಬಾಕ್ಸ್.
ಇದು ಕವರ್ಗೆ ಹಾಕ್ಬಿಡ್ಲಾ?
ಬೇಡ ಬಿಡ ಇವಾಗ.
ಏ, ಬೇಡ ಬೇಡ ಅವಳಿಗೆ.
ಹಾ, ಅದೇ ಬ್ಯಾಗ್.
ಮಮ್ಮಿ.
ನಾನು ಅಮ್ಮ ಅಡುಗೆ ಮಾಡ್ತಾ ಇದ್ದೀವಿ.
ಒಂಚೂರು ತಿರುಗಿ.
ಮದುವೆ ಮನೆ ಅಲ್ವಾ, ಒಬ್ಬೊಬ್ರು ಒಂದೊಂದು ಕೆಲಸ ವಹಿಸ್ಕೊಂಡ್ರೇನೆ ಬೇಗ ಬೇಗ ಕೆಲಸ ಆಗೋದು. ಇನ್ನು ಕೂಡ ಮೆಹಂದಿ ಬೇರೆ ಹಾಕೋಬೇಕು. ನಾವು ಮೆಹಂದಿ ಹಾಕೋದಕ್ಕೇನು ಹೊರಗಡೆಯಿಂದ ಯಾರನ್ನೂ ಕರ್ಸಿರ್ಲಿಲ್ಲ. ಸಿಂಪಲ್ ಮದುವೆ ಅಲ್ವಾ, ಹಾಗಾಗಿ ನಾವ್ ನಾವೇ ಹಾಕೊಳ್ಳೋಣ ಸಿಂಪಲ್ ಆಗಿ ಅಂತ ಹೇಳಿ ಒಂದ್ ಮೂರ್ನಾಲ್ಕು ಜನ ಇದ್ದೀವಿ. ಒಬ್ಬೊಬ್ರು ಒಂದಿಬ್ಬಿಬ್ರಿಗೆ ಮೆಹಂದಿ ಹಾಕಿದ್ರು ಕೂಡ ಬೇಗ ಬೇಗ ಆಗುತ್ತೆ ಅಂತ ಹೇಳಿ ಬೇಗ ಅಡುಗೆ ಕೆಲಸ ಮುಗಿಸ್ತಾ ಇದೀವಿ. ಈಗ ಅಡುಗೆ ಕೆಲಸ ಎಲ್ಲ ಕಂಪ್ಲೀಟ್ ಆಗಿ ಮುಗೀತು. ಎಲ್ರು ಕೂಡ ಬಳೆನೂ ಹಾಕೊಂಡ್ರು. ಹಾಗೆ ಅದ್ರದ್ದೊಂದು ಸಣ್ಣ ಕ್ಲಿಪ್ಪಿಂಗ್ ಇರ್ಲಿ ಅಂತ ಹೇಳಿ, ಮತ್ತೆ ಇನ್ಸ್ಟಾಗ್ರಾಮ್ ರೀಲ್ಸ್ಗೂ ಕೂಡ ಬೇಕಾಗತ್ತೆ ಅಂತ ಹೇಳಿ ಎಲ್ರು ಒಂದಷ್ಟು ವಿಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಅಂತ ಕೂತ್ಕೊಂಡಿದೀವಿ. ತುಂಬಾನೇ ಚೆನ್ನಾಗಿ ತಮಾಷೆಯಾಗಿತ್ತು. ಇದಕ್ಕೆಲ್ಲ ಫೋಟೋಗ್ರಾಫರ್ನು ಕೂಡ ಏನ್ ಕರ್ಸಿರ್ಲಿಲ್ಲ, ಕ್ಯಾಮ್ರಾನೇ ಬಾಡಿಗೆಗೆ ತಗೊಂಡು ಹೇಗ್ ಬೇಕೋ ಹಾಗೆ ಫೋಟೋ ತಕ್ಕೊಳ್ತಾ ಇದೀವಿ. ಇವತ್ತು ಬಳೆ ಶಾಸ್ತ್ರ ಮತ್ತೆ ಮೆಹಂದಿ ಶಾಸ್ತ್ರ ಮಾಡ್ಬೇಕು ಅನ್ಕೊಂಡು ಎಲ್ರು ಕೂಡ ಗ್ರೀನ್ ಡ್ರೆಸ್ ಗ್ರೀನ್ ಸ್ಯಾರಿನೇ ಹಾಕೋಬೇಕು ಅಂತ ಅನ್ಕೊಂಡಿದ್ವಿ. ಆಲ್ಮೋಸ್ಟ್ ಎಲ್ರು ಕೂಡ ಅದೇ ತರನೇ ರೆಡಿ ಆಗಿದ್ವಿ. ತುಂಬಾನೇ ಖುಷಿ ಅನ್ನಿಸ್ತು. ಈಗ ನೋಡಿ, ನಮ್ಮ ಒಂದು ಇಡೀ ಗ್ರೂಪ್ ಫೋಟೋ ಇಲ್ಲಿದೆ. ಕೆಲವ್ರು ಮಿಸ್ ಆಗಿದ್ದಾರೆ ಅಂದ್ರೆ ಹೊರಗಡೆ ಹೋಗಿದ್ರು. ಒಬ್ರೊಬ್ರನ್ನ ಕಾಯ್ಕೊಂಡು ಫೋಟೋ ತಗೊಳ್ಳೋದೇ ಲೇಟ್ ಆಗ್ತಾ ಇತ್ತು. ಹಾಗಾಗಿ ಇರೋ ಅಷ್ಟು ಜನ ಒಂದು ಗ್ರೂಪ್ ಆಗಿ ಫೋಟೋ ತಕೊಂಡಿದೀವಿ. ಈಗ ಮದುಮಗನಿಗೆ ಮೆಹಂದಿ ಹಾಕ್ತಾ ಇದ್ದೀನಿ. ಹುಡುಗನಿಗೆ ಅಲ್ವಾ, ಅದಕ್ಕೆ ಸಿಂಪಲ್ ಆಗಿ ಸಾಕು ಅಂತ ಹೇಳಿ ಇಷ್ಟು ಮಾತ್ರ ಹಾಕಿದ್ದೀನಿ.
ತೋರ್ಸು ಎಲ್ಲ ಒಂದು ನಿಮಿಷ.
ನನ್ನ ಕೈ ಯಾವುದು ಜೋಳ ಟಚ್ ಆಗಲ್ಲ ಈ ಥರ.
ಸರಿ, ಈಗ ಅಜ್ಜಿ
ನೀನ್ ಹಾಕ್ಸ್ಕೊಳಲ್ವ ಅಜ್ಜಿ? ನೀನ್ ಹಾಕ್ಸ್ಕೊಳಲ್ವ?
ನೋಡಜ್ಜಿ.
ನೀನ್ ಹಾಕೋ, ನೀನ್ ಹಾಕು ಅಂದೆ.
ಮದುಮಗನಿಗೆ ಅಂದ್ರೆ ನನ್ನ ತಮ್ಮನಿಗೆ ಮೆಹಂದಿ ಹಾಕಿದಾಯ್ತು. ಈಗ ಹನಿ ಹಾಕಿಸ್ಕೊಳ್ತಾ ಇದ್ದಾಳೆ. ಹಾಗೆ ಇನ್ನೊಂದಿಬ್ಬರಿಗೇನೋ ಹಾಕಿದ್ದೆ ಅಷ್ಟೇನೆ. ಎಲ್ರೂ ಸಿಂಪಲ್ ಆಗೇನೆ ಹಾಕೊಂಡಿದ್ದು. ಯಾಕಂದ್ರೆ ರಾತ್ರಿ ಇಷ್ಟೊತ್ತಾಗಿದೆ, ಬೆಳಗಿಂದ ಕೆಲಸ ಮಾಡಿ ಕೂಡ ಎಲ್ರಿಗೂ ಟಯರ್ಡ್ ಆಗಿರುತ್ತೆ. ಒಂದ್ ಕಡೆ ನಿದ್ರೆ, ಒಂದ್ ಕಡೆ ಮೆಹಂದಿ ಹಾಕೋಬೇಕು, ಮತ್ತೆ ಬೆಳಗ್ಗೆ ಬೇಗ ಎದ್ದೇಳ್ಬೇಕು. ನಾಳೆ ಬೆಳಗ್ಗೆನೆ ಮುಹೂರ್ತ ಇರೋದು.
ನಿಮಿಷ ಕೈ ಆಯ್ತು.
ಅದೇ ನೆಕ್ಸ್ಟ್ ನಿಂದ.
ಸ್ಫೂರ್ತಿ ಅಲ್ಲ, ಸ್ನೇಹ.
ಅಂತ ಹೇಳಿದ್ರು.
Wow, super Ishi, super. ಅನಿ ಇರು ಇರು ಅನಿ ಇರು ಅನಿ.
ಚೆನ್ನಾಗಿತ್ತಾ?
ಇರಮ್ಮ.
ಸೂಪರಾ?
ಓ, ಅದೇನ್ ತಿನ್ನದ? ಒಟ್ನಲ್ಲಿ ಏನ್ ಕೊಟ್ರು ಖುಷಿ ಪಡ್ತಾಳೆ. ತಿಂತೀನಿ ಅಂತ ನೋಡಲ್ಲಿ. ಪವನ ಹುಡುಕ್ತಾಳೆ ಕಣ.
ನಿಂತಿದ್ರ.
ಅತ್ತೆ ಯಾಕೆ ಹೊಡ್ದೆ? ಹೆಂಗಾಳ್ತೈತೆ ಅತ್ತೆ?
ಅದೆಲ್ಲ ತೋರ್ಸೋದು.
ಓನ್ಮಾ.
ನೋಡು, ಅವ್ರ ಅಮ್ಮ ಹತ್ರ ಕೈ.
ಅವ್ರಮ್ಮ ಕೈ ಹಿಡ್ಕೊ ಹಚ್ಚಿತು, ಅವ್ರ ಅತ್ತೆ ಹಂಗೆ ಅಳ್ತಿತ್ತ ಬರೀ. ಹ್ಞೂ, ಅವಳು ಹೆಂಗೆ ಕಿತ್ತಾಕ್ ತಾಕ್ ಬರ್ತಾಳೆ.
ಕೈ ನೋಡ್ತಾವಳೆ.
ಡೌನ್ ನಿದ್ದೆ ದಿನ.
ಬ್ಲಿಂಕ್ ಬ್ಲಿಂಕ್ ಮಾಡ್ತಾವಳೆ.
ಹೆಣ್ಮಕ್ಳೆಲ್ಲ ಮೆಹಂದಿ ಹಾಕೊಳ್ಳೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ, ಗಂಡು ಮಕ್ಕಳೆಲ್ಲ ಇಲ್ಲಿ ಚಪ್ರ ಹಾಕೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ನಮಗೆ ಹೆಲ್ಪ್ ಮಾಡೋರಿಲ್ಲ ಅಥವಾ ನಮ್ಗೆ ಹಾಕಕ್ ಬರಲ್ಲ ಅಂತ ಹೇಳಿ ಈಗ ಕಾಂಟ್ರಾಕ್ಟ್ ಬೇಸ್ ಮೇಲೆ ಬೇರೆಯವ್ರಿಗೆ ವಹಿಸ್ಬಿಡ್ತೀವಿ ಇದನ್ನೆಲ್ಲ. ಚಪ್ರ ಹಾಕೋದಕ್ಕೆ, ಅರಶಿನ ಶಾಸ್ತ್ರಕ್ಕೆ, ಈ ಥರದಕ್ಕೆಲ್ಲ ಅವರೇ ಎಲ್ಲ ಸೆಟಪ್ ಎಲ್ಲ ತಗೊಂಡ್ ಬಂದು ಹಾಕಿ ಮಾಡಿ ಎಲ್ಲ ಮಾಡ್ತಾರೆ. ಅದಕ್ಕೆ ಪ್ಯಾಕೇಜ್ ಲೆಕ್ಕ ಇರುತ್ತೆ, ಇಂತಿಂಥದಕ್ಕೆ ಇಷ್ಟಿಷ್ಟು ದುಡ್ಡು ಅಂತ. ಅದೇ ರೀತಿ ಇಲ್ಲಿ ಚಪ್ರ ಹಾಕೋದು ಕೂಡ ಅಷ್ಟೇ, ಅದು ಇಷ್ಟು ಅಡಿ ಅಂತ ಲೆಕ್ಕ ಬರುತ್ತೆ ಅಂತ ಹೇಳಿ ಇಲ್ಲಿ ಬಂದು ಮನೆ ಹತ್ರ ಅಳತೆ ಮಾಡಿ ನೋಡ್ಬಿಟ್ಟು 30,000 ರೂಪಾಯಿ ಕೇಳಿದ್ರು. ತುಂಬಾ ಚೆನ್ನಾಗಿ ಹಾಕ್ತಾರೆ ಅಂತಾನೆ ಇಟ್ಕೊಳ್ಳೋಣ ಬಿಡಿ. ಆದ್ರೂನು ಎಷ್ಟು ದಿನ ಇಟ್ಕೊಳ್ತೀವಿ ಈ ತರ? ನಾವ್ ಎಷ್ಟೇ ಖರ್ಚು ಮಾಡಿ ಚಪ್ರ ಹಾಕ್ಸಿದ್ರು ಕೂಡ ಎಷ್ಟು ದಿನ ಇಟ್ಕೊಳ್ತೀವಿ ಅಲ್ವಾ? ಹಳ್ಳಿ ಕಡೆ ನೋಡಿ, ಎಲ್ಲ ಒಂದಷ್ಟು ಜನ ಜನ ಸೇರ್ಕೊಳ್ಳೋರು, ಅವರೇ ಗರಿ ತಗೊಂಡ್ ಬಂದು ಎಣದು ಎಷ್ಟು ಚೆನ್ನಾಗಿ ಚಪ್ರ ಹಾಕಿ ಅಲಂಕಾರ ಮಾಡೋರು. ಅದೆಲ್ಲ ಎಷ್ಟ್ ಚೆನ್ನಾಗಿರುತ್ತೆ ಅಲ್ವಾ ನೋಡೋದಕ್ಕೆ. ಹಾಗೆ ನಾವು ಸುಮಾರು ಕಡೆ ವಿಚಾರಿಸಿದ್ವಿ, ಆದ್ರೆ ಮಿನಿಮಮ್ 15,000 10,000 ರೂಪಾಯಿಗಿಂತ ಕಡಿಮೆ ಎಲ್ಲೂ ಸಿಗ್ಲೇ ಇಲ್ಲ. ಏನಕ್ಕೆ ಚಪ್ರ ಹಾಕೋದಕ್ಕೆ ಇಷ್ಟು ಖರ್ಚು ಮಾಡ್ಬೇಕು ಅಂತ ಹೇಳಿ ಅಲ್ಲೇನೆ ಸುತ್ತಮುತ್ತ ಇದ್ದವರು ತೆಂಗಿನ ಮರದಲ್ಲಿ ಗರಿಗಳನ್ನು ಕೂಡ ಫ್ರೀಯಾಗಿ ಕೊಟ್ರು. ಹಾಗೆ ಇದನ್ನ ಎಣೆಯೋದಿಕ್ ಬರಲ್ಲ ಅಂತ ಅಂದಾಗ ಅಲ್ಲಿರೋರೇ ಒಂದಿಬ್ರು ಅದನ್ನ ಕೂಡ ತೋರಿಸ್ಕೊಟ್ರು ಯಾವ ತರ ಎಣಿಬೇಕು ಅಂತ ಹೇಳಿ. ಈಗ ನೋಡಿ, ಒಂದ್ ಕೆಲ್ಸ ನಾವು ಕೂಡ ಕಲ್ತಂಗಾಯ್ತು. ನನ್ ತಮ್ಮ ಹಾಗೆ ನಮ್ ಸ್ನೇಹ ಮತ್ತೆ ಮಕ್ಕಳು ಎಲ್ರೂ ಸೇರ್ಕೊಂಡು ಕಲ್ತ್ಕೊಂಡು ಅವರೇ ಕೂಡ ಗರಿ ಎಲ್ಲ ಎಣಿತಾ ಇದ್ದಾರೆ. ಮತ್ತೆ ಅಲ್ಲಿರೋರು ಕೂಡ ಎಲ್ಲ ಸೇರ್ಕೊಂಡ್ರು, ಒಂದ್ ನಾಲ್ಕೈದು ಜನ ಎಲ್ರು ಸೇರಿ ಗರಿ ಎಲ್ಲ ಎಣೆದು ಚಪ್ರ ಹಾಕಿ ರಾತ್ರಿ ಎಲ್ಲ ತುಂಬಾ ಚೆನ್ನಾಗಿ ಅಲಂಕಾರ ಕೂಡ ಮಾಡ್ಬಿಟ್ರು. ಒಂದಷ್ಟು ಬಿಡಿ ಹೂನ ನಮಗೂ ತಂದು ಕೊಟ್ರು, ನಾವ್ ಅದನ್ನೆಲ್ಲ ದಿಂಡ್ ತರ ಪೋಣಿಸಿ ಕೊಟ್ಟಿದ್ವಿ. ಅದನ್ನೆಲ್ಲ ಹಾಕಿ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಹೇಳ್ಬೇಕು ಅಂದ್ರೆ ಒಂದ್ 600 ರೂಪಾಯಲ್ಲಿ ಚಪ್ರ ಹಾಕಿ ಮುಗ್ಸೇ ಬಿಟ್ರು. ಎಷ್ಟು ಖುಷಿ ಆಯ್ತು ಗೊತ್ತಾ?
ಸ್ಟ್ಯಾಂಡಿಂದ.
ಇದಾ?
ಹ್ಞೂ.
ಹಾಂ, ಹಂಗೆ ಅಗಲ ಮಾಡಿ ಎಳ್ಕೊ ಹೇಳಿ. ಹಾಂ, ವೆರಿ ಗುಡ್. ಹಂಗೆ ಈಗ ಒಂದು ಬಿಟ್ಟು ಒಂದು. ಹಾಂ, ಹಂಗೆ ಇನ್ನೊಂದು ಹೊಡಿ.
ಮನ್ಸ್ ಮಾಡಿದ್ರೆ ಬರಲ್ಲ ಆಗಲ್ಲ ಅನ್ನೋ ಕೆಲ್ಸ ಯಾವ್ದು ಇಲ್ವೇ ಇಲ್ಲ ಅನ್ಸುತ್ತೆ ಅಲ್ವಾ? ಮಕ್ಳು ಕೂಡ ಹೇಳಿಸ್ಕೊಂಡು ಗರಿನ ಎಣೆಯೋದಕ್ ಕಲ್ತೇ ಬಿಟ್ರು. ತುಂಬಾ ಚೆನ್ನಾಗಿತ್ತು. ಹಳದಿ ಶಾಸ್ತ್ರಕ್ಕೆ ಡೆಕೋರೇಷನ್ ಮಾಡಿದವರು ಹಳದಿ ಹೂನೆಲ್ಲ ಅಲ್ಲೇ ಬಿಟ್ಟೋಗಿದ್ರು, ಅದನ್ನೆಲ್ಲ ಎತ್ತಿಟ್ಟಿದ್ರು. ಅದ್ರ ಜೊತೆಗೆ ಇನ್ನೊಂದಷ್ಟು ಬಿಡಿ ಹೂ ತಂದ್ಕೊಟ್ಟಿದ್ರು. ನಾವ್ ಅದನ್ನೆಲ್ಲ ದಿಂಡು ತರ ಪೋಣಿಸ್ಕೊಟ್ಟಿದ್ವಿ. ಅದನ್ನೆಲ್ಲ ಹಾಕಿ ತುಂಬಾನೇ ಚೆನ್ನಾಗಿ ಅಲಂಕಾರ ಮಾಡಿದ್ರು. ತೆಂಗಿನ ಗರಿಗಳನ್ನೆಲ್ಲ ಫ್ರೀಯಾಗಿ ಕೊಟ್ಟಿದ್ರು. ಅದನ್ನ ಎಣೆಯೋದಕ್ಕೆ ಅಂತ ಬಂದಿದ್ದವರು ಒಂದಿಬ್ರು ಮೂರ್ ಜನಕ್ ಮಾತ್ರ ಒಂದ್ ಸ್ವಲ್ಪ ದುಡ್ಡು ಕೊಟ್ರು. ಅದು ಒಬ್ಬೊಬ್ರು ಒಂದ್ 200 ರೂಪಾಯಿ ಅಂತ ಈಸ್ಕೊಂಡ್ರು. ಆದ್ರೂ 600 ರೂಪಾಯಲ್ಲಿ 30,000 ಎಲ್ಲಿ. ಹೂವು ನಮ್ಮ ಶಕ್ತಿಯಾನುಸಾರ ನಾವು ತಗೊಂಡ್ ಬಂದ್ ಹಾಕಿರ್ತೀವಿ. ಗರಿಗಳನ್ನೆಲ್ಲ ಫ್ರೀಯಾಗಿ ಕೊಟ್ರು. ಎಲ್ಲ ಸೇರ್ಕೊಂಡು ಗರಿ ಎಣೆದು ಚಪ್ರ ಹಾಕೇ ಬಿಟ್ರು. ಹೇಗಿದೆ ಚಪ್ರದ ಅಲಂಕಾರ ಹೇಳಿ? ಎಲ್ಲದಕ್ಕೂ ಅಷ್ಟೇ, ಇನ್ನೊಬ್ರ ಮೇಲೆ ಡಿಪೆಂಡ್ ಆಗದೆ ಕೆಲ್ಸ ನಾವು ಕಲ್ತು ಮಾಡೋದು ತುಂಬಾನೇ ಒಳ್ಳೇದು. ಇನ್ನೂ ಕೂಡ ಮದುವೆ ಶಾಸ್ತ್ರದ ವಿಡಿಯೋ ಸಾಕಷ್ಟು ಇದೆ, ಪ್ರತಿಯೊಂದನ್ನು ಕೂಡ ಶೇರ್ ಮಾಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?